ಈ ದೇವಸ್ಥಾನ ತುಮಕೂರಿಗೆ ಚಿಕ್ಕ ತಿರುಪತಿಯಾಗಿ ಬೆಳೆಯಲಿದೆ. ಸಿದ್ಧಗಂಗಾ ಶ್ರೀಗಳು. ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳ ಭಾಗ್ಯ.
ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವ್ರ ಬಾಯಲ್ಲಿ ಪ್ರವಚನ ಆಗಿದೆ, ಇದು ಚಿಕ್ಕ ತಿರುಪತಿಯಾಗಿ ಪರಿವರ್ತನೆ ಆಗುತ್ತೆ ಅಂತ. ಹಾಗೆ ಇದು ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ. ನಾನು ಸ್ವಾಮಿ, ನಾನು ಅಲ್ಲಿ ಹೋಗಿ ಬಂದೆ, ಒಳ್ಳೇದಾಯ್ತು ಅಂತ ನಮ್ಮ ಕಡೆ.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕಲ್ಲಿ ಇದು ಚಿಕ್ಕ ತಿರುಪತಿ ಆಗಿದೆ. ಯಾಕಂದ್ರೆ ಇಲ್ಲಿ
ಯಾರು ಏನನ್ನು ಅರ್ಸ್ ಬರ್ತಾರೋ ಅದನ್ನೆಲ್ಲ ಕೊಡತಕ್ಕಂಥ ಶಕ್ತಿ ಶ್ರೀನಿವಾಸ.
ವೆಂಕಟೇಶ್ವರನ ನಂಬಿ ಯಾವತ್ತೂ ಸಹ ಒಳ್ಳೇದಾಗ್ತದೆ.
ಮಾಡಿಸ್ಕೊಂಬಂದ್ರೆ ಯಾಕೋ ಸಮಾಧಾನ ಆಗ್ಲಿಲ್ಲ.
ಅವ್ರಿಗೆ ಮಕ್ಕಳಾದ್ಮೇಲೆ ಹಂಗೆ ಇದು ಮಾಡ್ತಿದ್ರು. ಅದು ಎಳ್ದಾಗ ಸರ್ಪ ಬಂದ್ಬಿಟ್ಟು, ಸರ್ಪ ಬಂದು ಸೆಡೆ ಎತ್ಕೊಂಡು ನೀವು ಜನ್ಮಕ್ಕೆ ಬಂದ್ಬಿಟ್ಟು.
ಅದ್ಭುತವಾದ ದೇವಸ್ಥಾನ ಇವತ್ತು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಸಂತೆಮಾವುತರ ಹತ್ರನೇ ಆಗಿದೆ.
ನನ್ನ ಹೆಸರು ದಯಾನಂದ ಗೌಡ ಅಂತೇಳಿ, ಬೋರೇಗೌಡ್ರ ಮಗ ನಾನು. ನಮ್ಮ ವಂಶಿಕರು ಹಿಂದೆ ಬಹಳಷ್ಟು ವರ್ಷಗಳ ಹಿಂದೆ ಇಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತೇಳಿ ಹರ್ಸೇವೆ ಮಾಡ್ತಾ ಇದ್ರು. ಇಲ್ಲೆಲ್ಲ ವಾಡಿಕೆ, ಪ್ರತಿ ವರ್ಷನೂ ಕೂಡ ಹರ್ಸೇವೆ ಮಾಡ್ಕೊಂಡು ಇಲ್ಲಿಂದ ತಿರುಪತಿ ದರ್ಶನ ಮಾಡ್ತಾ ಇದ್ರು. ಇಲ್ಲಿ ನಮ್ಮ ತಂದೆ ಏನೊಂದು ಚಿಕ್ಕದಾಗಿ ಒಂದು ಗುಡಿ ಕಟ್ಟೋಣ ಅಂತೇಳಿ, ಒಂದು ವೆಂಕಟೇಶ್ವರನ ಗುಡಿ ಕಟ್ಟೋಣ ಅಂತೇಳಿ ಬಂದ್ರು. ಇಲ್ಲಿ ಬಂದಾಗ ಒಂದು ಸರ್ಪವು ಕೂಡ ಬಂತು, ಅಡ್ಡ ಬಂದ್ಬಿಟ್ಟು ಕಟ್ಟಕ್ ಬಿಡ್ಲಿಲ್ಲ. ಅದಾದ್ಮೇಲೆ ಎದುರುಗಡೆ ಬಂದು ಒಂದ್ ಜಾಗ ಕೇಳಿದ್ರು, ಅವರು ಓನರ್ ಕೊಡಲ್ಲ, ಲ್ಯಾಂಡ್ ಓನರ್ ಕೊಡಲ್ಲ. ಅದೇನ್ ಬಂತೋ ಏನೋ ಗೊತ್ತಿಲ್ಲ, ಅವ್ರಿಗೆ ಕನ್ಸಿನ ರೂಪದಲ್ಲಿ ಬಂದು ದೇವರು ಅಲ್ಲಿ ಪೂರ್ತಿ ಜಾಗನೇ ಅವ್ರಿಗೆ ದಾನವಾಗಿ ದೊಡ್ಡ ಕಟ್ಟದ್ ಕಟ್ತೀರಾ, 1.5 ಕಿಲೋ ದೊಡ್ಡದಾಗಿ ಕಟ್ಟಿ ಅಂತ ದಾನವಾಗಿ ಆ ಕಮಲಮ್ಮ ತಾಯಿಯವರು ದೊಡ್ಡ ಮಟ್ಟದಲ್ಲಿ ದಾನ ಕೊಟ್ರು. ಬಹಳಷ್ಟು ಈ ಭೂಮಿ ಬಹಳ 1.5 ಕೋಟಿ 2 ಕೋಟಿ ಬಾಳ್ತದೆ ಈ ಜಾಗ. ಅಂತ ಜಾಗವನ್ನ ಕಮಲಮ್ಮನವರು ದಾನವಾಗಿ ಕೊಟ್ರು. ಆ ಕೊಟ್ಟಿದ್ದ ಉದ್ದೇಶದಿಂದ ನಮ್ ತಂದೆ ದೊಡ್ಡ ಮಟ್ಟದಲ್ಲಿ ನಮ್ ತಂದೆ ಮತ್ತು ಅರೆಪಾಳ ಗ್ರಾಮಸ್ಥರು, ಕದ್ರಾಪುರ ಗ್ರಾಮಸ್ಥರು, ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರು ಸೇರಿ ಇಲ್ಲೊಂದು ದೊಡ್ಡ ಬೃಹತ್ ವೆಂಕಟೇಶ್ವರ ಒಂದು ದರ್ಶನ, ವೆಂಕಟೇಶ್ವರ ಒಂದು ದರ್ಶನ ಆಯ್ತು. ಇದ್ರ ಜೊತೆ ಇಲ್ಲೊಬ್ರು ದಾರಿಲಿ ಹೋಗ್ತಾ ತಮಿಳ್ನಾಡವರು ಐನೂರು ಬಂದು ಇಲ್ಲಿ ವೆಂಕಟೇಶ್ವರ ಪರಿವಾರ ಆಗ್ಬೇಕು, ಬರೀ ವೆಂಕಟೇಶ್ವರನ ದೇವಸ್ಥಾನ ಆಗ್ಬಾರ್ದು ಅಂತ ಹೇಳಿದ್ರು. ಅವಾಗ ವೆಂಕಟೇಶ್ವರ, ಲಕ್ಷ್ಮಿ, ಪದ್ಮಾವತಿ, ಸುದರ್ಶನ, ನರಸಿಂಹಸ್ವಾಮಿ ನಾಲ್ಕು ಕೂಡ ದೇವಸ್ಥಾನ ಆಯ್ತು. ಹಂಗಾಗಿ ದಯಮಾಡಿ ಕುಣಿಗಲ್ ಜನತೆ ಮತ್ತು ತುಮಕೂರು ಜನತೆ ದಯಮಾಡಿ ಒಂದು ದರ್ಶನ, ವೆಂಕಟೇಶ್ವರನ ದರ್ಶನಕ್ಕೆ ಪಾತ್ರರಾಗ್ಬೇಕು ಅಂತೇಳಿ ಎಲ್ಲಾರು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಇಲ್ಲಿ ಬಹಳಷ್ಟು ಕೂಡ ಹರಕೆ ಆಗ್ತದೆ. ಯಾರಿಗ್ ಮಕ್ಳಿಲ್ವೋ, ಯಾರಿಗ ಆರೋಗ್ಯ ದೃಷ್ಟಿಯಿಂದ ಆಗ್ಲಿ, ಯಾವ್ದೇ ಕೇಸ್, ಕೋರ್ಟ್ ಕೇಸ್ ವಿಚಾರವಾಗ್ಲಿ, ಯಾರಾದ್ರೂ ಕೂಡ ಹರಕೆ ಮಾಡ್ಕೊಂಡು ಒಂದು ಹರಸೆ ಮಾಡ್ಕೊಂಡು, ಹರಸೆಗೆ ಮರಿ ಹೊಡಿತಾರೆ. ಮರಿ ಹೊಡೆದ್ರೆ ಹರಕೆ ಮಾಡ್ಕೊಂಡ್ರೆ ಎಲ್ಲಾರ್ದು ಕೂಡ, ಎಲ್ಲಾರು ಭಗವಂತ ಎಲ್ಲಾರ್ಗು ಅನುಗ್ರಹ ಕೊಟ್ಟಿದ್ದಾನೆ. ಹಂಗಾಗಿ ಎಲ್ಲರೂ ದಯಮಾಡಿ ಈ ದರ್ಶನ ಮಾಡ್ಬೇಕು ಅಂತ ಹೇಳಿ ಪ್ರಾರ್ಥನೆ.
ಹರೇ ಕೃಷ್ಣ ಹರೇ ಗೋವಿಂದ ಅಂದ್ರೆ ಈ ಗ್ರಾಮಕ್ಕೆ ಅರೆಪಾಳ್ಯ ಅಂತ ಬಂದಿರೋದು ಭಗವಂತನ ಹೆಸರೇನೆ. ಇದು ಬಹಳ ಮುಂದೆ ಪುಣ್ಯಕ್ಷೇತ್ರ ಆಗುತ್ತೆ. ಅದ್ರ ಕಳಸ ನೋಡಿದ್ರೆ ನಮ್ಗೆ ಪೂರಿ ಜಗನ್ನಾಥ ನೋಡ್ದಂಗ ಆಯ್ತು. ಅದ್ರಲ್ಲಿ ಇಲ್ಲಿನ ಧರ್ಮದರ್ಶಿಗಳು ನಾನೊಂದ್ 40 ವರ್ಷದಿಂದ ಅವ್ರು ನೋಡ್ತಾ ಇದ್ದೆ. ಅವ್ರಿಗೆ ಶ್ರದ್ಧೆ ಭಕ್ತಿ ಭಗವಂತ ಎಲ್ಲಾನು ಕೊಟ್ಟಿದ್ದಾನೆ. ಅವರ ಒಂದು ಸೇವೆ ಇವತ್ತು ಸಾರ್ಥಕ ಆಗಿದೆ. ಈ ಭೂಲೋಕದಲ್ಲಿ ಈ ಸೇವೆ ಬಹಳ ಚೆನ್ನಾಗಿ ನಡೀತಾ ಇದೆ. ಸದ್ಭಕ್ತರೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿ ಸ್ವಾಮಿ ಕೈಕರದಲ್ಲಿ ಸೇವಾಕರ್ತರಾಗಿ ಸ್ವಾಮಿ ಆಶೀರ್ವಾದ ಪಡಿಬೇಕು. ತಮ್ಮ ಕಷ್ಟಗಳೆಲ್ಲ ಹೋಗಲಾಡ್ತಾನೆ ಭಗವಂತ. ನಾವ್ ಎಲ್ಲೆಲ್ಲ ನೋಡಿದ್ವಿ ಪುಣ್ಯಕ್ಷೇತ್ರ, ನಾವ್ ಯಾಕೆಂದ್ರೆ ಮಂಗಳವಾದ್ಯ ನುಡ್ಸೋರು, ನಮ್ಮ ಗುರುಗಳ ಆಶೀರ್ವಾದದಿಂದ ಎಲ್ಲಾ ಕಡೆ ನೋಡ್ತೀವಿ. ಆದ್ರೆ ಇಲ್ಲಿ ಬಂದ್ಮೇಲೆ ಏನೋ ಒಂದು ವೈಬ್ರೇಷನ್ ಇದೆ ಇಲ್ಲಿ.
ಭಗವಂತನ ಸೇವೆ ಬಹಳ ಚೆನ್ನಾಗಿರ್ತದೆ ಬಿಡಿ. ತಾವುಗಳೆಲ್ಲ ಬಂದು ಸೇವೆ ಮಾಡಿ, ದರ್ಶನ ಮಾಡಿ. ಸ್ವಾಮಿಯ ಸೇವೆ ಅಂತೂ ಬಹಳ ಆನಂದವಾಗಿದೆ. ಕಣ್ ತುಂಬಾ ನೋಡಿ ಆನಂದ ಪಡ್ಬೋದು. ಸ್ವಾಮಿ ತಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹರೇ ಕೃಷ್ಣ ಹರೇ ಗೋವಿಂದ. ತಿರುಪತಿ, ಏಕೆಂದ್ರೆ ಆಂಧ್ರದಲ್ಲಿ ದೊಡ್ಡ ತಿರುಪತಿ ಇದೆ, ಅದರಲ್ಲೂ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕಲ್ಲಿ ಇದು ಚಿಕ್ಕ ತಿರುಪತಿ ಆಗಿತ್ತೆ. ಯಾಕಂದ್ರೆ ಇಲ್ಲಿಯ ಭಕ್ತರೆಲ್ಲರೂ ಗೋವಿಂದನ ನಾಮಸ್ಮರಣೆ, ಗೋವಿಂದನ ಸೇವೆಯಲ್ಲಿ ತೊಡಗಿದ್ದಾರೆ. ಇಲ್ಲಿ ಬಹಳ 48 ದಿನ ಉತ್ತಮವಾಗಿ ಪ್ರತಿನಿತ್ಯ ಸಾವಿರಾರು ಜನ ಬಂದು ಲಕ್ಷಾಂತರ ಜನ ಸೇವೆ ಮಾಡಿ ಅನ್ನ ಸಂತರ್ಪಣೆ, ದಾಸೋಹ, ನಿತ್ಯ ಪೂಜೆ ಎಲ್ಲ ಬಹಳ ಆನಂದವಾಗಿ ನಡೀತಾ ಇದೆ. ತಾವುಗಳು ಬಂದು ಸ್ವಾಮಿಯ ದರ್ಶನ ಪಡೆದು ಸೇವಾ ಕೈಂಕರ್ಯದಲ್ಲಿ ಭಾಗಿಯಾಗಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಸಮಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶೋ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶ್ರೀ ಪದ್ಮಾವತಿ ಮಹಾಲಕ್ಷ್ಮಿ ಸಮೇತ ಶ್ರೀನಿವಾಸ ಸನ್ನಿಧಿಯಲ್ಲಿ ನಾವೆಲ್ಲ ಇದ್ದೇವೆ. ಸ್ವಾಮಿಯ ಮಹಿಮೆ ನಾನು ಮಂತ್ರದಲ್ಲಿ ಹೇಳಿದೆ, ವೆಂಕಟೇಶೋ ಸಮೋದೋ ನ ಭೂತೋ ನ ಭವಿಷ್ಯತಿ. ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ಮುಂದೆ ಹೇಗಿರ್ತೋ ಗೊತ್ತಿಲ್ಲ. ನ ಭೂತೋ ನ ಭವಿಷ್ಯತಿ ಅಂದ್ರೆ ನಾವಿರೋದೇ ವರ್ತಿಷ್ಯಮಾನ. ಹಾಗೆ ಪರಮಾತ್ಮನ ಅನುಗ್ರಹ ಎಷ್ಟಿದೆ ಗೊತ್ತಿಲ್ಲ, ಅದಕ್ಕೆ ಮೀರಿ ಪರಮಾತ್ಮನ ಸೇವೆಯನ್ನು ಮಾಡಿಸ್ಕೊಂಡು ಅನೇಕ ಭಕ್ತರು ಮೊದಲು ಕಾರಣೀಭೂತರಾಗಿ ಬೋರೇಗೌಡರ ನಿಮಿತ್ತವಾಗಿ ಕರ್ಸ್ಕೊಂಡು ಎಲ್ಲರ ಹತ್ರ ಸೇವೆ ಮಾಡಿಸ್ಕೊಂಡಿದ್ದ ಪರಮಾತ್ಮ. ಬೋರೇಗೌಡರು ನಾ ಮಾಡಿದೆ ಅಂತ ಯಾವತ್ತೂ ಹೇಳಿಲ್ಲ. ಅಧಿಕಸ್ಯ ಅಧಿಕ ಫಲಂ, ಯಾರು ಅಧಿಕವಾಗಿ ಭಗವಂತ ನಂಬಿ ಬರ್ತಾರೋ ಅವಾಗ ಅಧಿಕವಾದ ಎತ್ತರವಾದ ಸ್ಥಾನಮಾನವನ್ನು ಕೊಡ್ತಾನೆ ಪರಮಾತ್ಮ. ಈ ರೀತಿಯಾಗಿ ಈ ಕ್ಷೇತ್ರದ ಮಹಿಮೆ ಬರೀ ಬಾಯಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ನಾವು ಅಂದ್ಕೊಳೋದೇ ಒಂದು, ಇಲ್ಲಿ ನಡೆಯೋದೇ ಒಂದು. ನಾವು 10 ಮಾಡಕ್ ಬಂದ್ರೆ 100 ಆಗುತ್ತೆ. ಹಾಗಾಗಿ ಪರಮಾತ್ಮನ ಸೇವೆಯನ್ನು ಯಾರ್ಯಾರು ಮಾಡಿದವರು ಅದೃಷ್ಟವಾದ ಫಲವನ್ನ ಅನುಭವಿಸ್ತಾರೆ. ಆ ಸ್ವಾಮಿ ಅನುಗ್ರಹವನ್ನ ಮಾಡ್ತಾನೆ ಅವ್ರಿಗೆ. ವಿಶೇಷವಾದ ಕ್ಷೇತ್ರ. ಯಾರಲ್ಲೂ ಕೂಡ ನಾವು ಪ್ರತಿಷ್ಠಾಪನೆ ಮಾಡಿ ಒಂದೊಂದು ಮನೆಯಲ್ಲಿ ಮಂಡಲ ಪೂಜೆ ಮಾಡೋದೇ ಕಷ್ಟ. ಅಂಥದ್ರಲ್ಲಿ 48 ದಿವಸ 48 ಗ್ರಾಮಸ್ಥರು ಅತೀವವಾದ ಭಕ್ತಿಯಿಂದ ಬಂದು ಅವ್ರವ್ರ ಸೇವೆಯನ್ನು ನೆರವೇರಿಸಿದ್ದಾರೆ. ಆ ಎಲ್ಲ ಗ್ರಾಮಕ್ಕೂ ಪರಮಾತ್ಮನೇ ಅನುಗ್ರಹ ಮಾಡ್ತಾನೆ. ಎಲ್ಲರೂ ತಾನ್ ನಾನ್ ತಾನ್ ಮುಂದು ತಾನ್ ಮುಂದು ಅಂತ ಹೇಳಿ ಪರಮಾತ್ಮನ ಸೇವೆ ಮಾಡಿದ್ದಾರೆ. ಆ ಎಲ್ಲ ಗ್ರಾಮಸ್ಥರುಗಳು ಎಲ್ಲ ಭಕ್ತಾದಿಗಳು ಪರಮಾತ್ಮ ಅನುಗ್ರಹ ಮಾಡಲಿ. ಹಾಗೆ ಈ ಕ್ಷೇತ್ರ ವಿಶೇಷವಾದ ಒಂದು ಕ್ಷೇತ್ರ. ಯಾರು ಏನನ್ನು ಅರ್ಸ್ ಬರ್ತಾರೋ ಅದನ್ನೆಲ್ಲ ಕೊಡತಕ್ಕಂಥ ಶಕ್ತಿ ಶ್ರೀನಿವಾಸನಿದೆ. ಯಾಕೆ ನಾವಿನ್ ಈ ರೀತಿ ನಡಿಬೇಕು ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆಲ್ಲ ನಡೆದಿದೆ. ಈ ರೀತಿ ಮಾಡ್ಬೇಕು, 5 ದಿವಸ ಸಂಕಲ್ಪ ಮಾಡ್ತೀವಿ ಪ್ರತಿಷ್ಠಾಪನೆ. ಗೌಡ್ರು ಮಾಡ್ಸಲ್ಲ ಅಂತ ನಮ್ಮ ಭಾವನೆಯಲ್ಲಿತ್ತು, ಬಟ್ ಆದ್ರೂ ಗೌಡ್ರು ಮಾಡಿ ಸ್ವಾಮಿ ಅಂದ್ರು ಮಂಡಲ ಪೂಜೆ ಹೀಗೆ ನಡಿಬೇಕು, ಅದೇ ಹಾಗೆ ಆಯ್ತು. ಹಾಗಾಗಿ ಆ ನಾವು ಮನ್ಸಲ್ಲಿ ಅಂದ್ಕೊಂಡಿದ್ದನ್ನ ಕೊಡತಕ್ಕಂಥ ಶ್ರೀನಿವಾಸ. ಯಾಕಂದ್ರೆ ಇದು ಮಂಡಲ ಪೂಜೆ ಮಾಡಿ ಸುಮಾರು ಜನ ಅಂದ್ರು, ಸ್ವಾಮಿ ನಾವು ಅಲ್ಲಿಗೆ ಹೋಗಿ ಬಂದೆ ಒಳ್ಳೇದಾಯ್ತು ಅಂತ ನಮ್ಮ ಕಡೆ ಇದ್ರು. ಹಾಗೆ ವಿಶೇಷವಾದ ಕ್ಷೇತ್ರ, ಮದುವೆ, ಮಕ್ಕಳು, ಯಾವ ಸಂಸಾರ ವಿಚಾರ ಯಾವ್ದಿದ್ರು ಕೂಡ ಶ್ರೀನಿವಾಸ ಒಳ್ಳೇದಾಗತ್ತೆ. ಯಾಕೆ ಅಂದ್ರೆ ಕಲಿಯುಗದ ಪ್ರತ್ಯಕ್ಷ ದೈವ.
ನಾನು ಹೇಳಿದ ನಭೂತೋ ನ ಭವಿಷ್ಯತಿ, ಅವನ ಮಹಿಮೆನ ಕೊಂಡಾಡಕ್ ಸಾಧ್ಯನೇ ಇಲ್ಲ ಅಂತ ದಿವ್ಯ ಕ್ಷೇತ್ರದಲ್ಲಿ ನಾವೆಲ್ಲ ಇದ್ದೀವಿ. ನಾವೆಲ್ಲರೂ ಕೂಡ ಪುಣ್ಯವಂತರೇ. ಬೋರೇಗೌಡರ ಕಡೆಯಿಂದ ಹುಲ್ಲು ಕೂಡ ನಾರು ಕೂಡ ಸ್ವರ್ಗ ಸೇರ್ತಿರ್ತಾರಲ್ಲ, ಹಾಗೆ ಅವರೊಬ್ರನ್ನ ಕರ್ಕೊಂಬಂದು ನಮ್ಮನ್ನೆಲ್ಲರನ್ನೂ ಕೂಡ ಭಕ್ತರನ್ನಾಗಿ ಮಾಡ್ಕೊಂಡು ಸ್ವಾಮಿ ಸೇವೆ ಮಾಡ್ತಾರೆ. ಶಾಸ್ತ್ರ ಹೇಳುತ್ತೆ, ನಾಹಂಕರ್ತ ಹರಿಕರ್ತ, ನಾನ್ ಮಾಡ್ತಾ ಇರೋದಲ್ಲ ಭಗವಂತನೇ ನಡೆಸ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಬೋರೇಗೌಡರಿಗೆ ಬಿಟ್ಬಿಟ್ಟಿದ್ರೆ ಹಿಂಗಾಗ್ತಿಲ್ಲ. ಅವನ ಅಧ್ಯಕ್ಷ ಆಗಿ ನಿಂತು ನಮ್ಮೆಲ್ಲ ಸದಸ್ಯರನ್ನ ಮಾಡ್ಕೊಂಡು ಆ ಪರಮಾತ್ಮ ಒಂದು ದಿವ್ಯ ಕ್ಷೇತ್ರವನ್ನು ಮಾಡ್ಕೊಂಡಿದ್ದಾನೆ. ಮುಂದೆ ಮುಂದೆ ಇದು ಎಲ್ಲಾ ರೀತಿ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಶ್ರೀನಿವಾಸ ಪಾದ ಪರಮಾತ್ಮ. ಹಾಗೆ ನಮ್ಮೆಲ್ಲ ಭಕ್ತಾದಿಗಳ ಮೇರೆಗೆ ನಮ್ಮ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವ್ರ ಬಾಯಲ್ಲಿ ಪ್ರವಚನ ಆಗಿದೆ, ಇದು ಚಿಕ್ಕ ತಿರುಪತಿಯಾಗಿ ಪರಿವರ್ತನೆ ಆಗುತ್ತೆ ಅಂತ. ಹಾಗೆ ಇದು ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ.
ಚಿಕ್ಕ ತಿರುಪತಿ,
ಗೋವಿಂದ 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 ಆಪದ್ಬಾಂಧವ ಗೋವಿಂದ ರಕ್ಷಕ ಗೋವಿಂದ ಸಂಕಟಹರಣ ಗೋವಿಂದ ರಮಣ ಗೋವಿಂದ.
ಗೋವಿಂದ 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 ಗೋವಿಂದ.
ಅಂಜನಪ್ಪ ಅಂತ ಈ ಅರೆಪಾಳ್ಯದವರು. ಇಲ್ಲಿ ತಿರುಪತಿಗೆ ಮೊದ್ಲೇ ನಡ್ಕಂದಿ ದುರ್ಗದಿಂದ ಒಂದ 8 ದಿನದಿಂದ ಜನ ತಿರುಪತಿ ಹೋಗೋರಂತೆ. ಅವಾಗ ಈ ನಮ್ಮ ಬೋರೇಗೌಡ್ರು ಅವ್ರ ಅಪ್ಪರು ಅವರ ದಂಡು ತಡೆದಿ, ನಾವು ಹಿಂಗಿಂಗೆ ಇಲ್ಲೊಂದು ನಿಮ್ಮನ್ನ ಇದ್ ಮಾಡ್ಕೋಬೇಕು ಒಂದು ಅರ್ಕೆ ಅಂದ್ಬಿಟ್ಟು, ಇಲ್ಲಿ ಇದು ಕಾಡು, ಇದು ಎಲ್ಲ ಪೂರ್ತಿ ಹೊಂಗೆ, ಇಲ್ಲೇನು ರೋಡು ಪಾಡು ಏನೂ ಇರ್ಲಿಲ್ಲ ಅವಾಗ. ಅವಾಗ ಅವ್ರು ಇಲ್ಲಿ ತಡೆದಿ ಒಂದ್ ಮರಿ ಕೂದಿ ಏನೋ ಮಾಡಿ ಹರಕೆ ಕಟ್ಕೊಂಡಿರಂತೆ. ಅವಾಗ ಅವ್ರಿಗೆ ಮಕ್ಕಳಾದ್ಮೇಲೆ ಹಂಗೆ ಇದ್ ಮಾಡ್ಕೊಂಡು ಅರೆಪಾಳ್ಯ ಕದ್ರಪುರ ಇಬ್ರು ಸೇರ್ಕೊಂಡ್ ಮಾಡೋಣ ಅಂತ ಮಾಡ್ಕಂಡು ಒಂದ್ 2 ಮರಿನ ಊರವರೆಲ್ಲ 10 ರೂಪಾಯಿ ಹಾಕಿ ಮರಿನ ಕೂದಿ ಮಾಡೋರಂತೆ. ಆಮೇಲೆ ಕುರಿ ಪರಿಗಳು ಹರಕೆ ಕಟ್ಕೊಂಡ್ರೆ ಏನಾರ ರೋಗ ಬಂದ್ರೆ ಅವಾಗ ಅವರು ಹರಕೆ ಕಟ್ಕೊಂಡಾಗ ಅವು ರೋಗ ಹೋದಾಗ ಎಲ್ಲ ಒಂದೊಂದ್ ಮರಿ ಹಾಕಿ ಒಂದ್ 10 ಒಂದ್ 8 ಮರಿ ಬೀಳವು. ಆಮೇಲೆ ಆಮೇಲೆ ಜನ ಹರಕೆ ಕಟ್ಕೊಂಡು ಒಂದ 90-80 ಮರಿಗೆ ಬಂದಿದೆ ಈಗ. ಆಮೇಲೆ ಈಗ ಒಂದ್ 2 ವರ್ಷದಲ್ಲಿ ಎರಡು ವರ್ಷದಲ್ಲಿ ನಮ್ಮ ಮಾವಾರೇ ಬಂದ್ರು, ಹಿಂಗೆ ಒಂದು ಚಿಕ್ಕ ದೇವಸ್ಥಾನ ಮಾಡ್ಬಿಡೋಣ ಅಂತ. ಅವಾಗ ಅಲ್ಲಿ ನಾವು ಹಂಗೂ ಮರಿ ಕುಯ್ತಾ ಇದ್ರು, ಅವತ್ ಬೇಡ ಅಂದೆ, ಏ ಇಲ್ಲ ಮಾಡ್ಬಿಡೋಣ ಅಂತ ದಾಸಪ್ಪನ್ ಕರಿ ಅಂದ್ರು. ಕರೆದು ಅಲ್ಲಿ ಒಂಚೂರು ಗಲೀಜಿತ್ತು, JCBಗೆ ಎಳೆಯೋಣ ಅಂತ ಹೋದು, ಎಳ್ದಾಗ ಸರ್ಪ ಬಂದ್ಬಿಡ್ತು. ಸರ್ಪ ಬಂದು ಸೆಡೆ ಎತ್ಕೊಂಡು ಜನ್ಮಕ್ಕೆ ಬಂದ್ಬಿಡ್ತು. ಅವಾಗ ನಾವು ಅವಾಗ ಒಂದು ಕಡ್ಡಿ ತಗೊಂಡ್ ಹಿಂಗ್ ತೆಳ್ದೆ ಹೋಗ ಒಂದು ರೇಷ್ಮೆ ಕಡ್ಡಿ ಇತ್ತು, ಕಡ್ಡಿ ಒಳಗೆ ಹೋಗಿ ನಿಂತ್ಕೊಂಡ್ಬಿಡ್ತು ಸೆಡೆ ಎತ್ಕೊಂಡು. ಎಲ್ಲ ಆರತಿ ಬೆಳೆದು ಎಲ್ಲ ಇದ್ ಬೆಳೆದು 1.5 ಗಂಟೆ ಹಂಗೆ ನಿಂತಿತ್ತು. ನಿಂತಿದ್ದಿ ಆಮೇಲೆ ಹೋಯ್ತು. ಆಮೇಲೆ ಇವತ್ ಮಾಡೋದ್ ಬೇಡ ಅಂದ್ಬಿಟ್ಟು ಇನ್ನೊಂದ್ ವಾರ ನಮ್ಮ 500 ಅನ್ನೋರ್ನ ಕರ್ಕೊಂಬಂದು ಪೂಜೆ ಮಾಡ್ತಾವ್. 13 ಅಡಿ 13 ಅಡಿ ಪೂಜೆ ಮಾಡಿಸ್ಬಿಟ್ಟು ಪೂರ್ತಿ ಪಾಯ ತೆಗೆದ್ಬಿಟ್ಟು ಆಮೇಲೆ ಅದನ್ನ ಕಟ್ಟೋಣ ಅಂದ್ಬಿಟ್ಟು ಮರೂರ್ಗೆ ಹೋಗಿ 2 ದಿನ ಹೋದ್ರು, ತಂದು ಫಿಟ್ ಮಾಡ್ಬಿಡೋಣ ಪಾಯ ಮೆಟ್ಬಿಟ್ಟು ಅಂತ. ಅಲ್ಲಿ ಅವ್ರು ಸಿಗ್ಲಿಲ್ಲ. ಆಮೇಲೆ ಕಲ್ ಚೆನ್ನಾಗಿಲ್ಲಮ್ಮವ, ಇಲ್ಲಿ ಯಾರೋ ಕಟ್ತಾವ್ರೆ ಅಂತ ನಾನು ತಿರ್ಗಾ ಕರ್ಕೊಂಬಂದೆ. ಅವ್ರಿಗೆ ಒಪ್ಪಿಸ್ತು. ಒಪ್ಪಿಸ್ದಾಗ ಕಲ್ಲು ಹಾಕ್ಬೇಕಲ್ಲ ಜಾಗನ, ಈ ಅಮ್ಮನ ಕೇಳೋಣ ಅಂತ ಹೋದವು. ಈ ಕಲ್ಲು ಹಾಕ್ತಿವಿ ಅಂತ. ಹಂಗ ಈ ಅಮ್ಮ ನಾವು ರಾಗಿ ಮಾಡ್ತೀವಪ್ಪ, ಎಲ್ಲಿ ಕೊಡಕ್ಕಾಗುತ್ತೆ ಅಂತ ಈ ಕಮಲಮ್ಮನವ್ರು ಅಂದ್ರು.
ಕಮಲಮ್ಮವ್ರು.
ಏ ಬುಡಮ್ಮ, ನಾವೇ ರಾಗಿ ಕೊಡ್ತೀವಿ. ಏ ಬೇಡಪ್ಪ, ಒಂದ್ ಬಿಡ್ತಿದ್ರ ಕ್ಲೀನ್ ಮಾಡ್ಕೊಟ್ಬಿಡಿ ಕಲ್ಲು ಹಾಕಿ ಅಂತ ಅಂತು. ಕಲ್ಲು ಹಾಕ್ಮೇಲೆ ನಮ್ಮ ಮಾವಾರ್ ಬಂದ್ರು, ನನ್ಗೆ ಯಾಕೋ ಬೆಳಗಾನ ಸಮಾಧಾನ ಆಗ್ಲಿಲ್ಲ, ಈ ಜಾಗ ಬಿಡ್ಸ್ಕೊಡಿ ನನ್ಗೆ ಒಂದ್ ಇದಾಗಿ ವಿಷಯ ಅಂತ ಅಂದ್ರು. ಏ ಜಾಗನೇ ಕಲ್ಲು ಹಾಕಕ್ಕೆ ಕೊಡಲ್ಲ ಅಂತಾರೆ, ಎಲ್ಲಾಗುತ್ತೆ ಅಂತ ನಾನಂದೆ. ಏನೋ ಗೊತ್ತಿಲ್ಲ, ಕೊಡ್ಸ್ಬೇಕು ಅಂತ ಒಂದ್ ವಾರ ಇದು ಮಾಡಿ ನಾವು ಅವರು ಇಲ್ಲಿ ಹೋದ್ರು. ಹಿಂಗೆ ಕಮಲಮ್ಮನ್ಗೆ ಹೇಳ್ದು. ಹಂಗೂ ಇಲ್ಲ ಕಣಪ್ಪ ಅಂದ್ರು. ನೋಡಮ್ಮ ಇದಾಯ್ತದೆ, ಆ ದೇವ್ರು ಎಂಟೋಡ್ ಸ್ವಾಮಿನೇ ಬುದ್ಧಿ ಕೊಡ್ತಾನೋ ಮಾಡ್ಕೋಗಿ ಅಂತ ಹೇಳ್ದು. ಆಮೇಲೆ ಒಂದ್ ಸ್ವಲ್ಪ ಕೊಟ್ರು. ಆಮೇಲೆ ತಿರ್ಗಾ ಅವ್ರಿಗೆ ಏನ್ ಸಮಾಧಾನ ನಮ್ಮನ್ನೇ ಕರೆದ್ಬಿಟ್ಟು ಪೂರ್ತಿ ಜಾಗನ 1.5 ಎಕರೆ ಮಾಡ್ಕೊಳ್ಳಿ ನಿಮ್ ದೇವಸ್ಥಾನಕ್ಕೆ ಅಂತ ಬಿಟ್ಕೊಟ್ಬಿಟ್ರು. ಏನೋ ಒಂದು ಪವಾಡ, ದೇವ್ರ ಬುದ್ಧಿ ಕೊಟ್ಟು.
ದೇವ್ರ ಬುದ್ಧಿ ಕೊಟ್ಟಿದ್ದಾನೆ.
ಅವಾಗ ಅದಾಗಿ ಇದಾಗಿ ಏನೋ ಒಂದ್ 10 ಲಕ್ಷದಲ್ಲಿ ಮಾಡಕ್ ಬಂದು ಇವತ್ತು 2.5 ಕೋಟಿ ನಮ್ಮ ಬೋರೆಗೌಡ್ರೆ ಹಾಕಿದ್ದಾರೆ, ದಾನಿಗಳು ಹಾಕಿದ್ದಾರೆ.
ಹಾ ಹಾ
2.5 ಕೋಟಿ ಅವರೇ ಹಾಕಿದ್ದಾರೆ. ಛತ್ರಕ್ಕೆ ಒಂದು 2 ಕೋಟಿ ಆಯ್ತದೆ. ಎಲ್ಲ ಮಾಡಿದ್ದಾರೆ. ಇಲ್ಲಿ ಒಂದು ಪವಾಡನೇ ಇದೆ ಬಿಡಿ.
ಪವಾಡ ಇದೆ.
ಯಾರು ಹರಕೆ ಕಟ್ಕೊಂಡ್ ಇದು ಮಾಡ್ತಾರೆ ಅವ್ರಿಗೆ ನೆಲವರ್ತದೆ. ಯಾರ್ ಬೇಕಾದ್ರೂ ಬಂದು ಹರಕೆ ಕಟ್ಕೊಂಡ್ ಅವ್ರ ಪೂಜೆ ಮಾಡ್ಕೊಂಡು ಹೋದ್ರೆ ನೆಲವೇರ್ತದೆ. ಎಲ್ಲಾರು ಜನಗಳು ಬಂದು ಭಕ್ತಾದಿಗಳು ಒಳ್ಳೆ ದೇವಸ್ಥಾನ ತೃಪ್ತಿ ಆಗಿದೆ, ಬಂದು ಎಲ್ಲಾರು ಮಾಡ್ಕೊಂಡು ಹೋಗ್ಬೋದು.
ಸರಿಯಾದ ಅಡ್ರೆಸ್ ಹೇಳಿ.
ಸಂತೆ ಅರೆಪಾಳ್ಯ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಅಲ್ಲಿಂದ ಬಂದ್ರೆ ಕುಣಿಗಲಿಂದ 10 ಕಿಲೋಮೀಟ್ರು, ಇತ್ತಿಂದ ದುರ್ಗದಿಂದ ಬಂದ್ರೆ ಒಂದು 12 ಕಿಲೋಮೀಟ್ರು. ಬಂದು ಈ ಕಡೆ ಬಂದ್ರೆ ಅರೆಪಾಳ್ಯ ಅಂತ ಇದೆ. ಅಲ್ಲಿ ಸಂತೆಮಾತೂರಿಂದ ಇಲ್ಲಿ ಬಂದು ಯಾರು ಬೇಕಾದ್ರೂ ತಿರುಪತಿಗೆ ಹೋಗಕ ಅಲ್ಲಂದವ್ರು ಬಂದು ಇಲ್ಲಿ ಹರಕೆ ತೀರಿಸಿ ಅವ್ರು ಇದು ಮಾಡ್ಕೊಂಡು ಹೋದ್ರೆ ಅವ್ರ ಕಷ್ಟ ಪರಿಹಾರ ಆಯ್ತದೆ. ಆಮೇಲೆ.